ಎಣ್ಣೆ ಹಾಕೊಳ್ಳೋಣ. Hi, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬೆಳಗ್ಗೆ ಎದ್ದರೆ ದಿನ ಬೆಳಗ್ಗೆ ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅನ್ನೋದು ಚಿಂತೆ. ಇವಾಗ ಸ್ಕೂಲಿಗೆ ರಜೆ ಇರೋದ್ರಿಂದ ಇನ್ನೂ ಸೋಂಬೇರಿತನ ಆಗ್ಬಿಡ್ತೀವಿ, ಬೆಳಗ್ಗೆ ಏಳೋದೇ ಲೇಟ್ ಮಾಡಿಬಿಡ್ತೀವಿ. ಸೊ ಹಂಗಾಗಿ ಏನು ತಿಂಡಿ ಮಾಡೋದಂತ ಇನ್ನೂ ಯೋಚನೆ ಮಾಡಿಲ್ಲ. ಸೊ ನೋಡೋಣ, ಮಾವಿನಕಾಯಿ ಇದ್ದಾವೆ ಮರದಲ್ಲಿ. ಸೊ ಕುಯ್ಕೆ ಬಂದಲ್ಲ, ಅದನ್ನು ಕೂದು ಏನಾರು ಮಾವಿನಕಾಯಿ ಚಿತ್ರನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಸ್ಕೂಲ್ ಇದ್ದರೆ ಒಂದಿನ ಮುಂಚೆನೇ ಯೋಚನೆ ಮಾಡಿ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಈ ಥರ ಮುದ್ದೆ ಉಳ್ಕಂದ್ರೆ ಮಾಡಿ ನೋಡಿ ನಿಮ್ಮನೇಲಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಮಾವಿನಕಾಯಿ ಚಿತ್ರನ್ನ ಮಾಡೋಣ ಅಂತ ಅಕ್ಕಿಗೆ ಇಡ್ತಿದ್ದೀನಿ. ಚಿತ್ರನ್ನ ಮಾಡೋಕ್ಕೆ ಸ್ವಲ್ಪ ಉಪ್ಪು, ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಮೊದಲು ಬೆಳ್ಳುಳ್ಳಿ ರೆಡಿ ಮಾಡ್ಕೊಳ್ಳೋಣ. 4 ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ಒಂದು 4 ಹಸಿರು ಮೆಣ್ಸಿನ್ಕಾಯಿ ಹಾಕ್ತೀನಿ. ಫ್ರೆಂಡ್ಸ್, ಕೆಲವರು ಈರುಳ್ಳಿ ಹಾಕ್ತಾರೆ, ಇನ್ನು ಕೆಲವರು ಈರುಳ್ಳಿ ಹಾಕಲ್ಲ ಮಾವಿನಕಾಯಿ ಚಿತ್ರಾನ್ನಕ್ಕೆ. ನಾನು ಈರುಳ್ಳಿ ಹಾಕ್ತೀನಿ. ಚಿತ್ರಾನ್ನದಲ್ಲಿ ಈರುಳ್ಳಿ ಇದ್ರೇ ಚೆನ್ನಾಗಿ ಅನ್ಸೋದು. ಸೊ ಹಂಗಾಗಿ ನಾನು ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಮಾವಿನಕಾಯಿ ತೊಗೊಂಡಿದ್ದೀನಿ, ಇಷ್ಟು ದಪ್ಪ ಇದ್ದಾವೆ, ಬೇಕು ಎರಡು ಮೂರು ಲೋಟ ಅಕ್ಕಿಗೆ 2 ಮಾವಿನಕಾಯಿ ಬೇಕು. ಸೊ ಮೊದಲು ಇದನ್ನು ಕುಯ್ಕೊಂಡು ತುರ್ಕೊಳ್ಳೋಣ. ಫ್ರೆಂಡ್ಸ್, ಈ ಥರ ಪೀಸ್ ಮಾಡ್ಕೊಂಡು ಒಂದು 5-6 ಜನಕ್ಕೆ ಆಗೋಷ್ಟು ಚಿತ್ರಾನ್ನ ಮಾಡ್ತಾಯಿರೋದು ಮಾವಿನಕಾಯಿ ಚಿತ್ರಾನ್ನ. ಸೊ ಇದನ್ನ ತುರ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಫ್ರೆಂಡ್ಸ್, ಸ್ವಲ್ಪ ಇದು ಹುಳಿ ಮಾವಿನಕಾಯಿ, ಹಂಗಾಗಿ ಸ್ವಲ್ಪ ಹಿಂಡಿಬಿಟ್ಟು ತಗೋತಿದ್ದೀನಿ, ಯಾಕಂದರೆ ಹುಳಿ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಇದನ್ನು ಹಿಂಡಿ ತಗೋತಾ ಇದ್ದೀನಿ.
ಕೊಡೆ ಕೊಡೆ ಬೇಗ.
ಒಂದು 4-5 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಒಂದು ಸ್ಪೂನ್ ಸಾಸಿವೆ,
ಅವ್ರು ಬರ್ತಾರೆ, ಬರ್ಲಿ, ಅರ್ಜೆಂಟ್ ಐತೆ. ಮತ್ತೆ ಬರಂಗ್ಬಿಟ್ಟು ಏನ್ ಯಾಕೆ ಬರೋದತ್ತಿಗೆ
ಒಂದು ಸ್ಪೂನ್ ಜೀರಿಗೆ.
ಎಮರ್ಜೆನ್ಸಿ ಮೊದ್ಲೇ ಅವ್ರು ಬಂದ್ಮೇಲೆ ಒಂದ್ ಅರ್ಧ ಗಂಟೆ ಕಲ್ಸ್ಕೊತಾರೆ.
ಆದಷ್ಟು ಸಣ್ಣ ಉರಿಲಿ ಮಾಡಬೇಕು ಇದನ್ನ, ಇಲ್ಲಾಂದ್ರೆ ಸೀದೋಗುತ್ತೆ. ಸೊ ಇದಕ್ಕೀಗ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಕಬಾಬ್,
ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಈರುಳ್ಳಿ
ನಿಮಿಷ ಇದಾಕ ಈರುಳ್ಳಿ
ಗುರುವಾರ ಕೊಡಕ.
ಬಡ್ಡಿ ಹಾಕ್ತಾರೆ.
ಎಷ್ಟು ರೂಪಾಯಿ ಹಾಕ್ತಾರೆ ಫೈನು?
ಇದಕ್ಕೆ ಸ್ವಲ್ಪ
ಅವತ್ತು ನನಗೆ 10 ರೂಪಾಯಿ ಕೇಳಿದ್ರು.
ಅರಿಶಿನ ಪುಡಿ. ಈಗ ಇದಕ್ಕೆ ಒಂದು ಕಡ್ಡಿ ಕರಿಬೇವು.
ಅನ್ನಕ್ಕೆ ನಾನು ಉಪ್ಪು ಹಾಕಿದ್ದೆ. ಸೊ ಇದಕ್ಕೆ ನೋಡಿ ಉಪ್ಪು ಹಾಕಬೇಕು. ಇವಾಗ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ನಾನು ಆ್ಯಕ್ಚುಲಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಬೇರೆ ಫ್ರೈ ಮಾಡ್ಕೋತೀನಿ, ಮೆತ್ತಗಾಯ್ತವೆ ಇದ್ರೊಳಗಡೆಗೆ ಹಾಕಿದ್ರೆ ಅಂತ. ಸೊ ಉಪ್ಪು ಚಿತ್ರಾನ್ನದೊಳಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಮಾವಿನಕಾಯಿ ನಾನು ಏನು ತುರಿದು ಹಿಂಡಿ ಇಟ್ಕೊಂಡಿದ್ದೆ, ಸೊ ಇದನ್ನು ಇದಕ್ಕೆ ಹಾಕೋಣ.
ಸಾರಿ ಫ್ರೆಂಡ್, ಕೆಂಬುಟೆ.
ಈಗ ಇದು ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದು ಆ್ಯಕ್ಚುಲಿ ಮಾವಿನಕಾಯಿ ಚಿತ್ರಾನ್ನಕ್ಕೆ. ಒಂದು 5 ನಿಮಿಷ ಒಂದು 2 ಸೆಕೆಂಡ್ ಫ್ರೈ ಆಗಲಿ. ಸೊ ಇವಾಗ ಇದಾಗಿದೆ. ಇದು ತೆಗ್ದಿಟ್ಟು ಬೇಳೆಗಳನ್ನ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳಕ್ಕೆ ಒಂದು ಬಾಣಲೆ, ಅದಕ್ಕೊಂದು 2 ಸ್ಪೂನ್ ಎಣ್ಣೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ. ಇದು ಸಣ್ಣ ಉರಿಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಾಗಿದೆ ಇವಾಗ. ಈಗಿದು ಚಿತ್ರಾನ್ನಕ್ಕೆ ಇದು ಅನ್ನ ಎಲ್ಲ ಕೂಗಿಸ್ಕೊಂಡಿದೆ ಅಲ್ವಾ, ಸೊ ಬಿಡಿ ಬಿಡಿಯಾಗಿದ್ರೇ ಚಿತ್ರಾನ್ನ ಚಂದ, ಮೆತ್ತಗೆ ಮಾಡ್ಕೊಂಡ್ರೆ ಚಿತ್ರಾನ್ನ ಚೆನ್ನಾಗಲ್ಲ. ಸೊ ಇದನ್ನ ಇದು ಮಾಡೋಣ. ಸ್ವಲ್ಪ ಹುಳಿನ ಎತ್ತಿಟ್ಕೋತೀನಿ. ಸೊ ಇದಕ್ಕೆ ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಕಡಲೆ ಬೀಜ ಮತ್ತು ಉದ್ದಿನ ಬೇಳೆಲ್ಲನೂ ಒಗ್ಗರಣೆಗೆ ಹಾಕ್ಯಂದ್ರೆ ಸೊ ಚಿತ್ರಾನ್ನ ರೆಡಿ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಎತ್ತಿಟ್ಕೋತೀನಿ. ಸೊ ಇದನ್ನು ಇದ್ರೊಳಗೆ ಹಾಕೋಣ. ಇದು ರೆಡಿ.
ಹಾ, ಬಾಯಲ್ಲಿ ನೀರು ಸೋರ್ತೈತೆ.
ಗಮ್ ಅಂತೈತೆ, ಬೆಳ್ಳುಳ್ಳಿ ಫ್ಲೇವರು, ಉದ್ದಿನಬೇಳೆ ಫ್ಲೇವರು ಘಮ ಘಮ ಅಂತೈತೆ. ಸೊ ನೀವೆಲ್ಲರೂ ಹೇಗೆ ಮಾಡ್ತೀರಾ ಮಾವಿನಕಾಯಿ ಚಿತ್ರಾನ್ನ ಅಂತ ಕಮೆಂಟ್ ಮಾಡಿ. ಸೊ ಹಂಗೆ ಯಾರಿಗೆಲ್ಲ ಇಷ್ಟ ಮಾವಿನಕಾಯಿ ಚಿತ್ರಾನ್ನ, ಸೊ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಮಾವಿನಕಾಯಿ ಚಿತ್ರಾನ್ನ. ಸೊ 4 ಒಂದೆರಡು ಮಾವಿನಕಾಯಿ ಮಿಕ್ಕಿದ್ದು. ಸೊ ಒಂದೂವರೆ ಚಿತ್ರಾನ್ನಕ್ಕೆ ಹಾಕಿದ್ದೆ, ಇನ್ನೊಂದೆರಡು ಮಾವಿನಕಾಯಿ ಮಿಕ್ಕಿದ್ದು. ಸೊ ಅದನ್ನ ಉಪ್ಪಿನಕಾಯಿ ಹಾಕೋಣ ಅಂತ ಹಚ್ಕೋತಿದ್ದೀನಿ. ಸೊ ಅದನ್ನ ನಾನು ಯಾವ ಥರ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಸ್ವಲ್ಪ ಸಿಂಪಲಾಗಿ ಹಂಗೆ ತೋರಿಸ್ತೀನಿ. ಅಂದರೆ ಸಿಂಪಲ್ಲಾಗಿ ಒಂದು ದಿನಕ್ಕೆ 2 ದಿನಕ್ಕೆ ಆಗಂಗೆ ಮಾಡ್ಕೊತಿದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ಕೋತಾ ಇಲ್ಲ. ಸೊ ಹಂಗಾಗಿ ಸಿಂಪಲಾಗಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಹಾಕೊಳ್ಳೋಣ ಇವಾಗ. ನೀಟಾಗಿ ತೊಳೆದು ವಾರ ಕೆಲಸ ಮಾಡೋಕ್ಕೆ ಅಂತ ಒಂದು ನಾಲ್ಕೈದರಿಂದ ಐದಾಳು ಬಂದಿದ್ದಾರೆ. ಸೊ ಅವ್ರಿಗೆಲ್ರಿಗೂ ಮುಗ್ದೋಗುತ್ತೆ. ಸೊ ಹಂಗಾಗಿ ಒಂದಿನ ಎರಡು ದಿನ ಅಷ್ಟೇ. ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ವಲ್ಪ ಜೀರಿಗೆನ ಪುಡಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ ಯಾವಾಗಲೂ ಒಂದು ಸರಿ. ಸೊ ಇತ್ತು, ಅದೊಂದು ಸ್ವಲ್ಪ ಹಾಕತ್ತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಇಷ್ಟ ಹಾಕೋಣ. ಆ್ಯಕ್ಚುಲಿ ಮಾವಿನಕಾಯಿ ಉಪ್ಪಿನಕಾಯಿ ಇನ್ನೂ ಒಂದು
ನೋಡೋಣ ಬನ್ನಿ ಟೇಸ್ಟ್ ಎಲ್ಲಮ್ಮ ಚೆನ್ನಾಗೋದು.
ತುಂಬ ಸಿಂಪಲ್ಲಾಗಿ ಮಾಡಿದ್ದೆ. ಒಂದು 2 ಅವರ್ ಬಿಟ್ಬಿಟ್ಟು ಮುಚ್ಚಿಟ್ಟಿದ್ದೆ. ಸೊ ಈ ಥರ ಆಗಿದೆ ಮಾವಿನಕಾಯಿ ಉಪ್ಪಿನಕಾಯಿ, ತುಂಬ ಚೆನ್ನಾಗಾಗಿತ್ತು. ಸೊ ನಾನು ಚಿತ್ರಾನ್ನಕ್ಕೆ ಒಂದೆರಡು ಹಾಕ್ಯಂಡು ಬಡಿಸ್ಕೊಂಡು ತಿಂತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕು, ಕಮೆಂಟು, ಶೇರು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.